ಹುಟ್ಟಿಷ್ಟು ದೊಡ್ಡವರಾಗಿರ್ಲ, ಒಮ್ಮೆರೆ ಯಾವಕ್ಯಾರ ಬುಟ್ಟ್ಯಾಗ ಕೈ ಇಟ್ಟಿರ ಇಲ್ಲ? ಹಂಗಾರ ನಂದು ಒಂದು ಸ್ವಲ್ಪ ಹಿಡೀರಲ್ಲ. ಎಲ್ಲರ ದಿಯ ನನ್ನ ಗೆಳೆಯ, ಹೆಂಗರ ದಿಯ ನನ್ನ ಗೆಳೆಯ, ನನ್ನ ಮರೆತ ಈಗ ನೀರತಿ, ಮಾಡಿದ ಪ್ರೀತಿಯ ನೀ ಮರತಿ, ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿತ್ತಿ ಹುಡುಗ ನೀ ಸಂಧ್ಯಾಗ, ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿತ್ತಿ ಹುಡುಗ ನೀ ಸಂಧ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ. ಹೂ ಬೇಕೇನ್ರಿ ಹೂವ? ಬುಟ್ಟಿ ಕಳ್ದಾರವ್ರು. ಯಾರಿಗ್ ಬೇಕ್ರಿ ಹೂವ? ಸಂಪಿಗೆ ಹೂವ, ಮಲ್ಲಿಗೆ ಹೂವ ಅಲ್ರಿ. ಇವತ್ತ ನಮ್ದ ಎಣ್ಣೆ ಡಬ್ಬಿನೂ ಕಾಣುವಲ್ದು, ಇತ್ಲಾಗ ತೊದರ್ ಚಂದ್ರ ಅವನು ಕಾಣುವಲ್ಲ. ಎಲ್ಲಿಗೆ ಹೋಗಿರ್ಬೇಕು ಇವ್ರಿಬ್ರು ಅಂತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿ ಯಾರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ, ಚೆಲುವಿನ ಹೂವೇ. ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ, ಚೆಲುವಿನ ಹೂವೇ.
ಹೌದಾ? ಬಿಡಬೇಡ. ಪೋಸು ಕೊಟ್ಟಾನೋ ಹುಡುಗ, ಪೋಸು ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟಾನೋ. ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟಾನೋ.
ನನ್ನ ಮಾತು ಕೇಳಲಿಲ್ಲ, ಒಡಗೊಂದು ಹೇಳಲಿಲ್ಲ, ತಂದಿ ಹೋದಗ ಜಗೈಗ. ಇಷ್ಟ ದಿವಸ ಮಾಡಿದ್ದೆಲ್ಲ ಎಷ್ಟ ಬೇಗ ಮರತಿ, ಬಿಟ್ಟು ಹೊಂಟಿ ನನ್ನೂರ.
ಆ ಊರ ಅಗಸಿ ಬಾಗ್ಲಾಗೈತದು.
ಏ ಹುಡುಗಿ, ಕಾಣ್ತೈತಿಲ್ಲ ನನ್ನ ಉದ್ದಂದು?
ಯವ್ವ, ಒಮ್ಮೆ ಏ ಹಂಗ್ಯಾಕ್ ಮಾಡ್ತೀರಿ ಸಾಹೇಬ್ರ? ಬರೋದರ ಈಗ ಬಂದಿನಿ, ಸ್ವಲ್ಪ ತಡ್ರಿ. ಕಾಣ್ತೈತಲ್ರಿ ನಂದು ಅನ್ನೋದ, ನಿಮ್ಮದು ನಮಗೆ ಏನು ಕಾಣಬೇಕು?
ಪುಂಗಿ ನೋಡಿರೇನ್ರಿ?
ಏ ನೋಡಿ ಬಿಡ್ರಿ.
ಉದ್ದಂದು ಬಡಿಗೆ ಇರ್ಲಿ, ಎತ್ತು ಎತ್ತು ನಡಿ ನಡಿ. ನಡು ಬೀದಿಯಾಗ ಇಟ್ಕೊಂಡು ವ್ಯಾಪಾರ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ.
ತಡ್ರಿ ಸಾಹೇಬ್ರ, ಹಿಂಗ ಯಾಕೆ ತಿವ್ಯಾಕತ್ತೀರಿ ನೀವು?
ಏ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಕ್ ಬರ್ತೈತಿ?
ಹಂಗ್ಯಾಕ್ ಮಾಡಾಕತ್ತೀರಿ? ಆದ್ರ ನನಗ ಕೂತ್ ಒಯ್ಬೇಕಂತ ಮಾಡ್ಯಾರ ಅವ್ರು. ಹಂಗ್ಯಾಕ್ ಮಾಡಾಕತ್ತೀರಿ ಸಾಹೇಬ್ರ?
ಬಾಳೆಕಾಯಿ ನೋಡ್ರಿ.
ಹಂಗ ಮಾಡಾಕ ಹೋಗ್ಬೇಡ್ರಿ. ಅಲ್ಲ, ಎತ್ತ ಅಂದ್ರಲ್ಲ, ಅದ್ ಏನದು ಎತ್ತದು?
ಅದ ನಿನ್ನ ಹೂವಿನ ಬುಟ್ಟಿ. ಅಲ್ಲ, ಸ್ವಲ್ಪ ತೋರ್ಸಲ್ಲ, ಅರ್ಬಿ ಹೋಳು ಮಾಡಿ ಹೂ ಹೂ ಹೆಂಗದ ಅನ್ನೋದು ನಾನು ಸ್ವಲ್ಪ ನೋಡ್ತೀನಿ.
ಅಲ್ರಿ ಸಾಹೇಬ್ರ, ಏನದು ನೀವು ನೋಡೋದು?
ಹೂ ಹುಡುಗಿ, ಇಲ್ಲಿ ವ್ಯಾಪಾರ ಮಾಡ್ಬೇಕಾದ್ರೆ ನಮ್ಮಂಥವ್ರಿಗೆ ಕೇಳಿದಾಗ ಸ್ವಲ್ಪ ಕೊಡ್ಬೇಕ, ಅಂದ್ರ ನಾವು ಬಿಡ್ತೀವಿ.
ಹ್ಮ್ ಹಂಗ ಏನಾರ ಇದ್ರ ಸಾಹೇಬ್ರ ನೇರವಾಗಿ ಕೇಳ್ರಿ, ನಿಮಗೆ ಏನ್ ಬೇಕು ಅದನ್ನು ಕೊಡ್ತೀನಿ. ಅದನ್ನ ಬಿಟ್ಟು ನಿಮ್ಮ ಉದ್ದನ ಬಡಗಿಲಿ ನಮ್ಮನ್ನ ತಿವ್ಯಾಕತ್ತಿರಲ್ಲ, ಹಂಗ ತಿವ್ಯಾಕ ಹೋಗ್ಬ್ಯಾಡ್ರಿ. ಅದೋಗ್ಲಿ ಬಿಡ್ರಿ ಸಾಹೇಬ್ರ, ಹುಟ್ಟಿಷ್ಟು ದೊಡ್ಡವರಾಗಿರ್ಲ, ಒಮ್ಮೆರ ಯಾವಾಕ್ಯಾರ ಬುಟ್ಟ್ಯಾಗ ಕೈ ಇಟ್ಟಿರ ಇಲ್ಲ, ಹಂಗಾರ ನಂದು ಒಂದು ಸ್ವಲ್ಪ ಹಿಡೀರಲ್ಲ
ಹೌದಾ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಕ್ ಬರ್ತೈತಿ? ಅಷ್ಟು ಅರ್ಧ ಐತೇನೋ ನಿನ್ನ ಹೊಟ್ಟಿ. ನೀ ಹ್ಞೂ ಅಂದ್ರೆ ನಾ ತುಂಬ್ತೀನಿ ನಿನ್ನ ಹೊಟ್ಟಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು.
ನೀವು.
ಲೇಟ್ ಆದ್ರೆ ನೋಡಿ ಇಲ್ಲ ನನ್ನ ಬೆತ್ತ.
ಅಯ್ಯಯ್ಯೋ,
ಬೇಕಾದ್ರೆ ಕೈ ಹಿಡಿದು ಕೈಯಾಡಿಸಿ ಹೆಂಗೈತೆ ಅನ್ನೋದು ನೋಡು.
ಹ್ಞೂ ಅಯ್ಯಯ್ಯಯ್ಯಯ್ಯ, ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾಹೇಬ್ರ. ನಾನು ಮೊದಲ ಬಡ ಹುಡುಗಿ, ಈ ಹೂವ ಮಾರಿ ಹೊಟ್ಟಿ ತುಂಬಿಸ್ಕೊಳಕದೀನಿ. ಹಂಗೆಲ್ಲ ನೀವು ನಿನಗ್ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರೆ ಹೆಂಗ್ರಿ ಸಾಹೇಬ್ರ?
ಯಾವ ಊರಾಕಿ?
ಏ ಹುಡುಗಿ, ಸರಿಯಾಗಿ ಹಿಡ್ಕೋ, ಯಾಕಂದ್ರೆ ಎದಕ್ಕಾರ ತುಚ್ಕೊಂಡಿ
ಆ ಅಯ್ಯಯ್ಯೋ ಸಾಹೇಬ್ರ, ಕೊಡ್ರಿ ನನಗ ಪೂರ್ತಿಯಾರ ಕೊಡು.
ಪೂರಾ ಬಿಟ್ರೆ ಹೆಂಗೆ ಗೊತ್ತದ ಅದು?
ತಾಯಿಲ್ಲಿ ಬಿಡು.
ಯಾವ ಊರಾಕಿ?
ಆ ದುಡ್ನ್ಯಾಕಿ ಕಿತ್ತಾಕ.
ಎದಕ್ ಬಂದಿ?
ಅಯ್ಯಯ್ಯಯ್ಯೋ, ಎಷ್ಟು ಬಿರುಸ ಐತ್ರಿ ಸಾಹೇಬ್ರ ನಿಮ್ಮದು.
ಯಾಕೊಮ್ಮೆ ತುಚ್ಕೊಂಡ್ ನೋಡ್ಬೇಕಂತೇನು?
ಅಯ್ಯ, ಇದು ಅಲ್ಲ, ಇದರ ಅಪ್ಪನಂತ ಚುಚ್ಕೊಂಡಿನ ದೋಸ್ತನ.
ನೀ ರಗಡ್ ತುಚ್ಕೊಂಡಿ ಬಿಡು, ನಿಮ್ಮ ಮತ್ತೆ ಇದಕ್ಕೆ ನಿಂತಿದ್ದಿ, ಮತ್ತೆ ತುಚ್ಕೊಳಕ್ಕೆ ಮತ್ತೆ ತುಚ್ಕೊಳಕ್ಕೆ ಇಲ್ಲ.
ಹಾ, ಬಾಯೊಳಗಿನ ಹಲ್ಲು ತೆಗಿತೀನಿ, ಉಲ್ಟಾ ತಿಲ್ಟಾ ಮಾತಾಡಕತ್ತೆ ಅಂದ್ರ. ಹಾ ಹಾ
ನೋಡ ಹುಡುಗಿ, ಆ ನನ್ನ ಬೆತ್ತೆ ಬೇರೆ, ಆ ಬೆತ್ತೆ ಬೇರೆ.
ಮತ್ತೆ ಹಂಗ?
ಹಿಚ್ಕಿದ್ರ ಒಂದು ಕಿಲೋ ಹೂವಿಲ್ಲ, ಎಷ್ಟು ಅಳಿಗಾಡಿಸ್ತಿದ್ದೀನಿ
ಅಯ್ಯಯ್ಯಯ್ಯಯ್ಯೋ, ಎಷ್ಟರ ಮೆತ್ತ ಕೊಟ್ಟನ್ರಿ ಆ ದೇವ್ರ ನಿಮ್ಮದು ಅಂತೇನಿ. ಹೋಗ್ಲಿ ಬಿಡ್ರಿ, ಒಮ್ಮೆರ ಹುಡುಗಿಗ ಬುಟ್ಟ್ಯಾಗ ಕೈ ಹಾಕಿಲ್ಲ ಅನ್ಸತ್ತ, ಒಮ್ಮೆರ ಈಗಾರ ಹಾಕಿ ನೋಡ್ರಿ, ಚಾನ್ಸ್ ಕೊಡಾಕ್ತೀನಿ.
ನೋಡು ಹುಡುಗಿ, ಅಂಥ ಹೂವಿನ ಬುಟ್ಟಿ ಯಾವ ಸಿಕ್ಕಿಲ್ಲ, ಸಿಕ್ಕ್ರ ಇಡ್ಬೇಕಂತ ಮಾಡೀನಿ.
ಹಾ ಏನ?
ಈಗ ಈಗ ನೀ ಸಿಕ್ಕಿ ನಿಂದ್ರದಾಗ ನಂದು ಇಡ್ಲೇನು
ಹ್ಞೂ ಏನ್ರಿ ಅದು ಇಡೋದು?
ಬೆತ್ತ?
ಅಯ್ಯ, ನೀವ್ ಹಿಂಗ ಕೈ ಹಿಡ್ಯಾಕತ್ರ ಸಾಹೇಬ್ರ ನಾ ಮನಿಗೆ ಹೋಗ್.
ಎಲ್ಲಿ ಮಾಡಿ ಮನಿ?
ಎಲ್ಲಿ ಹೊಕ್ಕೆ ನನ್ನ ಮಾವನ ಮಗಳ?
ಅಯ್ಯಯ್ಯ ಮಾವ, ನೀನಾ ತದಲ್ ಚಂದ್ರ್ಯಾ? ಅಯ್ಯೋ, ನಾನು ಅದೇ ಅನ್ಕೊಂಡೆ, ಇಂಥ ರೋಡಿಗೆ ಹೊಸ ಕಾಕಿ ಅರ್ಬಿ ಬಂದೈತಂದ್ರ ಯಾರು ಇರ್ಬೋದು ಅಂತ. ಇದೇನಪ್ಪ ನೀನು ರೋಗ ಇದೆಲ್ಲದು ಬಂತು ನಿನಗ?
ನನ್ನ ಗೆ ನನ್ನ ಗೆಳೆಯ ಅರಿವಿ ಹೊಲ್ಯಾಕ ಕೊಟ್ಟಿದ,
ಎಲ್ಲಿ ಮಾಡಿ ಮನಿ?
ಹ್ಞೂ
ಅದನ್ನ ನಾನು ಹಾಕೊಂಡು ಬಂದೀನಿ.
ಹ್ಮ್ ಬರ್ರಿ.
ನನ್ನ ಚಿನ್ನ,
ಹ್ಞೂ ರನ್ನ. ಹಾ
ಇದೇ ಖುಷಿಯಾಗ ಒಂದು ಹಾಡು ಹಾಡಿಬಿಡು.
ಒತ್ತಾಯದಿಂದ ಎಳ್ಕೊಂಡು ಬಂದಾರ, ಮತ್ತ ಅಟ್ರೆ ಮಾಡವಲ್ಲ, ಮತ್ತೆ ತಡ ಹೊಡಿಲಿ ಎಗ್ ರೈಸ್.
ಹೊಡಿಯ
ಚಿಗಿಲಿಗಿಲಿ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗಲ ದೂರ ಆಗಲ ದೂರ.
ಹೋಗ್ತ್ಯಾ ಚಿನ್ನು? ಹೋಗ್ತ್ಯಾ? ಹೋಗ್ಬಾ ಅಪ್ಪಿ, ಹೋಗ್ಬಾ.
ನಾ ಯಾವ್ದೋ ಬರಿಗೆಟ್ ನಾಯಿ ಹರಿಗೆಟ್ ಓಡಿ ಬತ್ತತ್ತ ಸರ್ದ್ ಬೈಲಿ ನಿಂತಿನೇವ.
ನಾನು ಯಾವ್ದೋ ಹಡಪ್ ಹತ್ತಿದ ನಾಯಿ ಹೊಂಟೈತಲ್ಲ ಅನ್ಕೊಂಡಿದ್ದೆ.
ಅಲ್ಲವ, ಈ ನಮನ ತೇಕಾಗತ್ತಿದೆ ಯಾವ್ದಾರ ಬೈದಿ ನಾಯಿ ಬೆನ್ ಹತ್ತಿ ಬತ್ತೇನು?
ಅಯ್ಯ ಅಪ್ಪ ಯಪ್ಪ, ಅದು ಅದು ಅವರು ಬರ್ತಾರತ್ತ, ಹೋಗ್ಲಿ ಬಿಡ್ರಿಪ್ಪ, ಎದಕ್ ತ್ರಾಸ ತಗೋಗತ್ರಿ. ಏಯ್ಯ ಇದೊಂದು ಬಂತಲ್ರಿ ಅಪ್ಪ ಅಂತೀನಿ, ಇದು ಯಾಕೆ ಬಂತು?
ನಾ ಅನ್ಕೊಂಡೆ ಅಲ್ಲವ, ಬರಿಗೆಟ್ ನಾಯಿ ಓಡಿ ಬಂದೈತೆ ಅಂತ ನನಗೆ ಸಂಶಯ ಬಂತು. ಅಲ್ಲಲೇ ತಮ್ಮ, ಅಲ್ಲ ಸರಿಯಾಗಿ ಚಡ್ಡಿ ಹಾಕೋಕ್ ಬರ್ಲ ಮಗನ, ಎಲ್ಲಾರ್ದಾಗೂ ನನ್ನೊಂದು ಅಕ್ಕಿ ಕಾಳು ಇರ್ಲಿನೇ ಐತಿ.
ಅಲ್ರಿ ನಮಸ್ಕಾರ ರೀ ಯಜಮಾನ್ರ.
ಹಾ ಮಾಡಂಗ.
ಇಂದ ನಾಳೆ ಬಿದ್ದು ಹೋಗು ಮರ ನೀವು. ನಿಮ್ಮ ಅಪ್ಪ ಗೋರ್ಯಾಗ ಕಾಲಿಡಾಕ ಬಂದಾನ.
ನಿಮ್ಮಂತವ್ರಿಗೆ ಹತ್ತು ಮಂದಿ ಗೋರಾಗಿಟ್ಟು ಹೋಗ್ಕನವ.
ಇವು ಹೊಸ ಚಿಗುರು ಬಳ್ಳಿ ವಿಷಯ ನಿಮಗೆ ಯಾಕ್ರಿ?
ತಮ್ಮ ಸರಿಯಾಗಿ ಹೇಳಿದ್ ಬಿಡೋ ತಮ್ಮ.
ಹ್ಮ್
ಹೌದಲೇ, ಎಲ್ಲಿಂದ ಬಂದೀನಿ? ಇವು ನಾವು ಐದು ದಿವಸ ಯಾವಾಗ ನನ್ನ ಮಗು ಓಡಿ ಬಂದು ಸಂಶಯ ಬಂತು, ನೀ ಬೆನ್ ಹತ್ತಿ ಬಂದಿದೆ ಅಂತ.
ಏಪ್ಪ, ಇವನೇ ನೀ ಸಣ್ಣ ಕೂಸ ಅಂತ ತಿಳ್ಕೊಂಡೇನ? ಬಸವಣ್ಣಗ್ ಬಿಟ್ಟು ಗೂಳಿ ಆಗ್ಯಾನ ಮಗ ಇವ ಗೂಳಿ. ಹೋಗ್ಲಿ ಬಿಡ ಯಪ್ಪ, ನನಗ ಇವನಿಗ ಕೊಟ್ಟು ಮದ್ವಿ ಮಾಡು.
ಏಯ್ ನವನ ಮುಚ್ಕೋ ಬಾಯಿ.
ಏ ಏನೋ ಹೊತ್ತು ಹೊಂಟಾತಿ ಬರ ಮುಚ್ಕೋನಾಗತ್ತೆ ಎಲ್ಲಿ?
ವರ್ಷನಾಗ ಯಾಡಂತ ಅದೇನು ತಪ್ಪಲಾತಿನೋ ಆಟ ಮಾಡೇನು?
ಇಲ್ಲ, ವರ್ಷದಾಗ ಯಾಕಿಲ್ಲ ಅಂದ್ರ ನಾಲ್ಕು.
ನಾಲ್ಕು ನಾಲ್ಕು ಪೀಕ್ ತೆಗೆದು ಕೊಡ್ತೀನಿ ನಿನಗ.
ತಂಗಿ ತಡಿವೆ, ನಿನಗರೆ ಎಷ್ಟು ವಯಸ್ಸಿಗ್ಯಾವ? ಇನ್ನೂ ಮೂರ್ ಹತ್ತು ಮುಗ್ದಾವ. ಅಲ್ಲ, ಈಗಿನವರು ನಲ್ವತ್ತು ವಯಸ್ಸಕ್ಕ ನಡ ಹಿಡ್ಕೊಂಡು ಜ್ವಾಲ ಸುರ್ಸೋತ ಎಲ್ಲ ಪುತ್ತ ಮಠಕ್ಕೆ ಬರ್ತಾರವ ಕೌದಿ ತಂದು. ಅಲ್ಲ, ನಿಮ್ಮ ಅಪ್ಪಗೆ ಎಪ್ಪತ್ತು ವಯಸ್ಸಾದ್ರೂ ಇನ್ನೂ ಒಂದು ಮಮ್ಮಿ ತರ್ಬೇಕಂತ ಮಾಡೀನಿ. ಏನೈತಿವಲ್ಲ ಎಣ್ಣೆ ಡಬ್ಬಿ?
ಏ ಬರೋಬ್ಬರಿ ಹೇಳಿದ್ರಿ ನೋಡ್ರಿ.
ಎಲ್ಲ
ಯಾಕಂದ್ರ ನಿಮ್ಮ ನಿನ್ನ ನಿಮ್ಮ ಓಣ್ಯಾನ ಮುದುಕಿ ನಿಮ್ಮನ್ನ ನೋಡಿ ಮಣ್ಣು ತೂರಾಗತ್ತಿತ್ ನೋಡ್ರಿ.
ಅಲ್ಲೋ ತಮ್ಮ, ನೀ ಯಾಕಲ್ಲಿ ಮಶಾಕ್ ಹೋಗಿದ್ ಮಗನ? ಆಕಿ ಮಣ್ ತೋರ್ತಾಳ, ಯಾಕಂದ್ರೆ ಆಕಿ ಹೊಟ್ಟಿ ಕಿಚ್ಚು ಭಾಳ ಅದ.
ನಾ ಹಾಕಾಕ್ ಹೋಗಿದ್ರಿ,
ಆಕಿಗೆ ನೀರ್ ಬಿಡಾಕ ಇಲ್ಲ ಇಲ್ಲ ಎಣ್ಣೆ ಎಣ್ಣೆ ಬಿಡಾಕ
ಏ ಎಣ್ಣೆ ಹಾಕಾಕ್ ನಾ ಹೋಗಿದ್ದೆ.
ಹಾಕ್ ಹಾಕಕ್ ಹೋಗಿದ್ದೆನಾ? ಹಾ, ಅಂತ ಮುದುಕಿಗೆ ಎಣ್ಣೆ ಹಾಕಕ್ ಹೋಗಿದ್ದೆ ನೀ?
ಹ್ಮ್
ಏ ಅಪ್ಪ, ಅದೆಲ್ಲ ಹೋಗ್ಲಿ ಬಿಡು, ನೀ ನನಗೆ ಮದುವೆ ಮಾಡ್ತೀಯೋ ಇಲ್ಲ ಅಷ್ಟ ಹೇಳು.
ಮುದುಕಿಗ ಏ ಬರೋಬ್ಬರಿ ಹೇಳಿದ್ರ ನೋಡ್ರಿ.
ಹ್ಞೂ ಮತ್ತ
ಯಾಕಂದ್ರ ನಿಮ್ಮಂತ ವಯಸ್ಸಿಗೆ ಬಂದ ಹುಡುಗಿ ನಮ್ಮಂತ ಹರ್ಯಾದ ಹುಡುಗರು ಇರುವಾಗ ಏನ್ ವಿಚಾರ ಮಾಡಿ ಓ ಮಾವ?
ಲೇ ಮಾವ ಅನ್ಬೇಡ್ಲೇ, ನನ್ನ ಮಗಳ ಬಗ್ಗೆ ಕೇಳಾಕ ನೀ ಯಾರು ಓ ಮಗನ? ನಾನು ಮುಂಡ ಹಂಗೆ ಹಂಗೆ ಮಗ.
ನೋಡ್ರಿ ಶೆಟ್ರ, ಗಡಿಗೆ ತುಂಬಿದ ಹಾಲ ಒಯ್ದ ಮನ್ಯಾಗ ಇಟ್ರಿ ಅಂದ್ರ ಹಿಂದಿನ ಬಾಗಿಲ್ಲೇ ಬಂದು ಯಾರ್ಯಾರೇ ಹೆಪ್ಪ ಗಿಪ್ಪ ಹಾಕಿ ಹೋದ್ರ ಅಂದ್ರ ಹೆಂಗ ಅಂತ.
ಹಾಲು ಹಾದಿಗತೆ ಅನ್ಬೇಡ ಲೇ ತಮ್ಮ, ಅದಕ್ಕ ಹೊಸ ಮುಚ್ಚಳ ಹಾಕಿ ಬಂದೋಬಸ್ತ್ ಇಟ್ಟಿದ ಮಗನ, ಹಂಗೆ ಬಿಟ್ಟು ತಿಳ್ಕೊಂಡೇನು?
ಏ ಅಪ್ಪ, ನೀ ಮುಚ್ಚಿದ ಮುಚ್ಚಳನ ಕಾವಿಗೆ ಎಲ್ಲಾರು ಹೊಡೆದ್ ಗಿಡ್ದು ಹೋಗಿತ್ತು, ಇವನಿಗೆ ಕೊಟ್ಟು ಸುಮ್ಮ ಮದುವೆ ಮಾಡ.
ಏ ನೀನ್ ಅವನ ಇವನ್ ಮಗನಿ ಮದುವೆ ಮಾಡಾಕ ಈ ಮಗನ ಹತ್ತಿಲಿ ಏನೈತಿ? ಈ ಮಗ ನನ್ನ ಮುಂಡ ಹಂಗೆ ನೀ ಮಗ.
ಅಲ್ರಿ ಯಜಮಾನ್ರ, ಏನೈತಿ ಅಂತ ಕೇಳ್ತೀರಲ್ಲ, ಇಂಥದೆಲ್ಲ ಐತಿ.
ಏ
ನಿಮ್ಮ ಮಗಳ ಹತ್ತಕ್ಕೆ ಏನೈತ್ರಿ?
ಆಧಾರ್ ಕಾರ್ಡ್ ಐತಿ ಮಹಾರಾಷ್ಟ್ರದ,
ಆಧಾರ್ ಕಾರ್ಡ್ ತೋರ್ಸ್ಕೋತ ಹೋಗೋದಾತೈತಿ.
ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಇಲ್ಲಿ ನಡೆಯುದಿಲ್ಲ ಕರ್ನಾಟಕದಾಗ.
ಅದಕ್ಕ
ಅಲ್ಲೋ ಮಗನ, ಮೂರ್ ಎಕರೆ ಹೊಲ ಐತಿ, ಬಾವಿ ಐತಿ, ನಿನ್ನ ಅಂತೇಳಿ ಏನೈತಿ ಓ ಮಗನ?
ಹಾ ಏನೈತಿ ಹೇಳ.
ಅಲ್ಲೋ ಮಾವ, ಇಂಥ ದೊಡ್ಡ ಬಾವಿ ಮೂರ್ ಎಕರೆ ಹೊಲ ಇದ್ರ ನನ್ನಂತ ಪಂಪ್ ಸೆಟ್ ಬೇಕಲ್ಲ ಒಳಗಿನ ನೀರ್ ಎತ್ತಾಕ. ಪಂಪ್ ಸೆಟ್ ಕುಂದ್ರಸಿದ್ರ ಮೂರ್ ಎಕರೆ ನೀರ್ ಉಣ್ತೈತಿ, ಇಲ್ಲಾಂದ್ರೆ ಉಣುದಿಲ್ಲ.
ಯಪ್ಪ ಹೋಗ್ಲಿ ಬಿಡು, ನಾವು ಆಗಿದ್ದ ಅಲ್ಲಿ ಒಂದ್ಸಲ ಕುಂದ್ರಸ್ಕೊಂಡ್ ಬಿಡು ಅಂತ ಪಂಪ್ಸಾಟ ನೋಡೋಣ, ಎಟ್ಟ ನೀರ್ ಜಿಗಿತೈತ್ ನೋಡೋನು.
ಏ ನಿನ್ನ ಅವನ ಯಾಕೆ ಬಡ್ಕೋತಿ? ಅದು ಹಳೇದು ಜಂಗ್ ಹಚ್ಚಿದ ಪಂಪ್ ಸಟ.
ನೀ ಯಾವಾಗ ನೋಡಿ?
ಏ ನಾ ನೋಡಿನ ಬಿಡು, ನೀ ಏನ್ ನೋಡಿದಿ?
ಅವ್ವಾ
ಅಲ್ಲ, ನಾ ಹೊಸ ಪಂಪ್ ಸೆಟ್ ತರ್ತೀನಿ, ಅದನ್ನೇ ಕುಂದ್ರಸ ನಿಮ್ಮ ಅವನಂದು.
ಬೇಡ ಮಾವ, ಏನಾರ ಆಗಿದ್ದ ಅಲ್ಲಿ ನಾಳೆ ನಿನ್ನ ಪಂಪ್ ಸಟ್ ತಂದ ನನ್ನ ಬಾವಿ ಕುಂದ್ರಿಸಿ ಸಟ್ ಮಾಡ್ಬಿಡು.
ಏ ನಿನ್ನ ಅವನ ಯಾಕೆ ಬಡ್ಕೋತಿ? ಅದು ಜಂಗ್ ಹಚ್ಚಿದ ಹಳೆ ಹನಿ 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 ನೀರು ಹೋಗಿದ್ರ ನಿನ್ನ ಹೊಲದ ಗತಿ ಏನವ? ಬೇಡ, ನಾ ಬ್ಯಾರೆ ಪಂಪ್ ತರ್ತೀನಿ, ಕುಂದ್ರಸ್ತೀನಿ ಬಾ ತೆಗಿ, ನಮ್ಮ ಹಳೆ ಅಂದು ಹೊಸದೈತಿ.
ಯಾಳೆ ಅಂದ ಅದೇ ತೊದಲ
ತೊದಲ, ಆ ತೊದಲ ಅಂದ್ರೆ ಏನ್ ತಿಳ್ಕೊಂಡಿ? ರಾತ್ರಿ ಹಗಲ ರೌನ ಬಾ ಅಲ್ಲಿ ಇದು ಮಾಡ್ಯಾನವ,
ಏನ್ ಮಾಡ್ಯಾನ?
ಪೈಪ್ಲೈನ್ ಮಾಡ್ಯಾನವ.
ಅಲ್ಲ ಮಾಲ, ಇವ ಹಿಂದಕಿನ ಜಲಮದಾಗ ನಿಮ್ಮ ಅಪ್ಪ ಕಾಗಿಗೆ ಆಗಿ ಹುಟ್ಟಿದೇನು?
ಹಾ ಯಾನ
ಬೆನ್ ಹತ್ತದ ಬೇತಾಳ ತರ ಯಾವಾಗಲೂ ಬರ್ತಾನೆ ಇರ್ತಾನ. ಹೋಗ್ಲಿ ನಾವೇನ.
ಅಲ್ಲೇ ಮಗನ, ನಾ ಇಲ್ಲೇ ಇದ್ದೀನಿ, ಹೋಲಾರ್ದೆ ಮಾತಾಡ್ತಿ. ಕುಂಡ್ಯಾ ಛತ್ರಿ ಹೊಡಿ ಅಂದೇನು?
ಹೋತ್ ನೋಡ್ರಿ ನಮ್ಮ ಬೆನ್ನಿಗೆ ಬಿದ್ದು ಬೇತಾಳ ಮಾಲಾ.
ಆ?
ಹ್ಯಾಂಗಾರನು ಪಂಪ್ ಸೆಟ್ ಕುಂದರ್ಸ್ತೀನಿ ಬಾಯಿಗೆ, ಹೊಡಿ ಒಂದು ಗಜಾನ ಗಿಚ್ಚ.
ಹದಿನಾರರ ಹುಡುಗಿ ಬಂದಾರ ಹದಕ, ಹಿಕ್ಕಿ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಹುಡುಗಿ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ. ನಿನ್ನ ಹುಡುಗ ಬಂದ ಕನಕ.